ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಉದ್ಭವಃ ಸುಂದರಃ ಸುಂದೋ ರತ್ನನಾಭಃ ಸುಲೋಚನಃ ಅರ್ಕೋ ವಾಜಸನಃ ಶೃಂಗೀ ಜಯಂತಃ ಸರ್ವವಿಜಯೀ.
ಓಂ ಉದ್ಭವಾಯ ನಮಃ. ಇಡೀ ಜಗತ್ತು ಪ್ರಳಯ ಕಾಲದಲ್ಲಿ ಸೂಕ್ಷ್ಮ ರೂಪದಲ್ಲಿ ಭಗವಂತನ ಒಳಗೆ ಇರುತ್ತದೆ. ಸೃಷ್ಟಿಕಾಲದಲ್ಲಿ ಸ್ಫೋಟವಾಗಿ ಬ್ರಹ್ಮಾಂಡ ಭಗವಂತನ ನಾಭಿಯಿಂದ ಉದ್ಭವವಾಗುತ್ತದೆ. ಹೀಗೆ ನಾಮರೂಪಾತ್ಮಕವಾದ ಜಗತ್ತನ್ನು ಸೃಷ್ಟಿ ಮಾಡುವವನು ಭಗವಂತ. ಎಲ್ಲವನ್ನೂ ಎಲ್ಲರನ್ನೂ ಸೃಷ್ಟಿಸಿದವನು ಭಗವಂತ. ಹೀಗಾಗಿ ಭಗವಂತ ಉದ್ಭವ. ಓಂ ಸುಂದರಾಯ ನಮಃ. ಚೆಲುವಿನ ಸೌಂದರ್ಯದ ಪರಾಕಾಷ್ಠೆ ಭಗವಂತ. ಸೌಂದರ್ಯದ ಖನಿ ಗಣಿ ಆಕರ ಭಗವಂತ. ಹೀಗಾಗಿ ಭಗವಂತ ಸುಂದರ. ಓಂ ಸುಂದಾಯ ನಮಃ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳಿಗೆ ಲೌಕಿಕವಾದ ಪಾರಮಾರ್ಥಿಕವಾದ ಸುಖವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಸುಂದರ. ಓಂ ರತ್ನನಾಭಾಯ ನಮಃ. ಬ್ರಹ್ಮನೆಂಬ ಮಹಾರತ್ನವನ್ನು ಸ್ವತಂತ್ರವಾಗಿ ತನ್ನ ನಾಭಿಯಿಂದ ಸೃಷ್ಟಿಸಿದವನು ಭಗವಂತ. ಹೀಗಾಗಿ ಭಗವಂತ ರತ್ನನಾಭ. ಓಂ ಸುಲೋಚನಾಯ ನಮಃ. ಸು ಅಂದರೆ ಒಳ್ಳೆಯ ಚೆಲುವಾದ ಕಮಲದಂತಹ ಲೋಚನಗಳನ್ನು ಕಣ್ಣುಗಳನ್ನು ಭಗವಂತ ಹೊಂದಿದ್ದಾನೆ. ಹೀಗಾಗಿ ಭಗವಂತ ಸುಲೋಚನಃ. ಓಂ ಅರ್ಕಾಯ ನಮಃ. ಹೆಚ್ಚಿನ ಪೂಜೆಗೆ ಅರ್ಹರಾದ ಪೂಜ್ಯರಾದ ಬ್ರಹ್ಮಾದಿ ದೇವತೆಗಳಿಂದಲೂ ಅರ್ಚಿಸಲ್ಪಡತಕ್ಕವನು ಭಗವಂತ. ಎಲ್ಲರಿಂದ ಪೂಜ್ಯನಾದವನು ಭಗವಂತ. ಹೀಗಾಗಿ ಭಗವಂತ ಅರ್ಕಃ. ಓಂ ವಾಜಸನಾಯ ನಮಃ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳಿಗೆ ಬೇಡುವ ಭಕ್ತರಿಗೆ ಅನ್ನವನ್ನು ಆಹಾರವನ್ನು ಜ್ಞಾನವನ್ನು ಸನೋತಿ ಕೊಡುತ್ತಾನೆ ಭಗವಂತ. ಹೀಗಾಗಿ ಭಗವಂತ ವಾಜಸನಃ. ಓಂ ಶೃಂಗಿಣೇ ನಮಃ. ಪ್ರಳಯ ಕಾಲದಲ್ಲಿ ಸಮುದ್ರದ ನೀರಿನಲ್ಲಿ ಶೃಂಗವುಳ್ಳ ಕೋಡುಳ್ಳ ಬೃಹತ್ತಾದ ಮತ್ಸ್ಯದ ಮೀನಿನ ರೂಪದಿಂದ ಕಾಣಿಸಿಕೊಂಡಿದ್ದಾನೆ ಭಗವಂತ. ಅವತಾರವನ್ನು ತಾಳಿದ್ದಾನೆ ಭಗವಂತ.
ಹೀಗಾಗಿ ಭಗವಂತ ಶೃಂಗಿ. ಓಂ ಜಯಂತಾಯ ನಮಃ. ಅರಿಗಳನ್ನು, ಶತ್ರುಗಳನ್ನು, ರಾಕ್ಷಸರನ್ನು ಹೆಚ್ಚಾಗಿ, ಅತಿಶಯವಾಗಿ, ವಿಶೇಷವಾಗಿ ಗೆಲ್ಲುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಜಯಂತಃ. ಓಂ ಸರ್ವವಿಜಯಿನೇ ನಮಃ. ಎಲ್ಲವನ್ನೂ ಪಡೆದಿರುವವನು ಭಗವಂತ, ಎಲ್ಲವನ್ನೂ ತಿಳಿದಿರುವವನು ಭಗವಂತ, ಎಲ್ಲವನ್ನೂ ಮೀರಿ ನಿಂತವನು ಭಗವಂತ. ಕರ್ಮಾನುಸಾರ, ಯೋಗ್ಯತಾನುಸಾರ ಜೀವಿಗಳು ಬೇಡಿದ್ದನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಸರ್ವವಿಜಯೀ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೆ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.